ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಒಂದು ಶುಕ್ರವಾರದ ವಿಡಿಯೋ. ಶುಕ್ರವಾರ ಬೆಳಿಗ್ಗೆ ತಿಂಡಿ ಮಾಡ್ತಾಯಿದ್ದೀನಿ. ಡೈಲಿ ಏನು ತಿಂಡಿ ಮಾಡೋದು, ಏನು ತಿಂಡಿ ಮಾಡೋದು ಅದೇ ಆಗ್ತಾಯಿತ್ತು. ಹಾಗೇ ಊರಿಂದ ಬರಬೇಕಾದ್ರೆ ನಾನು ಸಬ್ಸಿಗೆ ಸೊಪ್ಪೆಲ್ಲ ತಂದಿದ್ದೆ. ಅಂದರೆ 2 ಕಟ್ಟು ತಂದಿದ್ದೆ. ಅದರಲ್ಲಿ ಒಂದು ಕಟ್ಟನ್ನು ಮೊಸೊಪ್ಪು ಮಾಡಿದ್ದೆ, ಇನ್ನೊಂದು ಕಟ್ಟು ಹಾಗೇ ಉಳಿದಿತ್ತು. ಮತ್ತು ನಾಳೆ ಶನಿವಾರ ಏನಾದರೂ ನಾನ್ ವೆಜ್ ಎಲ್ಲ ಮಾಡ್ತಾಯಿರ್ತೀನಿ ಅಂದ್ಬಿಟ್ಟು ಏನಾದರೂ ಆ ಒಂದು ಕಟ್ಟು ಸಬ್ಸಿಗೆ ಸೊಪ್ಪಲ್ಲಿ ಏನಾದರೂ ಮಾಡೋಣ ಅಂತ ಹೇಳಿ ಯೋಚನೆ ಮಾಡುವಾಗ ಸೊಪ್ಪು ಸಾಂಬಾರು ಅಂಥೇಳಿ ಹೋಟೆಲಲ್ಲಿ ಸಿಗುತ್ತೆ. ಏನಂದರೆ ಅದು ಯಾವ ಥರ ಇರುತ್ತೆ ಅಂದರೆ, ಕುಕ್ಕರ್ಗೆ ಸ್ವಲ್ಪ ನೀರು, ಬೇಳೆ ಅಂದರೆ ತೊಗರಿ ಬೇಳೆ, ಸ್ವಲ್ಪ ಹೆಸ್ರು ಬೇಳೆನೂ ಯೂಸ್ ಮಾಡ್ತೀನಿ ಅಂದರೆ ಮಾಡ್ಬೋದು. ನಾನಿಲ್ಲಿ ಕೆಂಪು ಬೇಳೆ ಮತ್ತು ತೊಗರಿ ಬೇಳೆ ನಾರ್ಮಲ್ಲು ಅದನ್ನು ಯೂಸ್ ಮಾಡ್ತೀನಿ. ಅದ್ರ ಜೊತೆಗೆ ಈರುಳ್ಳಿ, ಟೊಮೆಟೊ ಮತ್ತು ಸಬ್ಸಿಗೆ ಸೊಪ್ಪು ಏನಿದೆ ಇದಿಷ್ಟನ್ನು, ಸಬ್ಸಿಗೆ ಸೊಪ್ಪು ಮಾತ್ರ ಅಲ್ಲ, ಇದ್ರ ಜೊತೆಗೆ ನೀವು ಮೆಂತ್ಯ ಹಾಕ್ಕೋಬೋದು ಮತ್ತು ಪಾಲಕು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಸಬ್ಸಿಗೆ ಒಂದೇ ಮಾತ್ರ ಯೂಸ್ ಮಾಡ್ತಿದ್ದೀನಿ. ನೀವು ಜಾಸ್ತಿ ಜನ ಇದ್ದರೆ ನೀವು ಎಲ್ಲನೂ ಒಂದೊಂದು ಕಟ್ಟು ಹಾಕ್ಕೊಂಡ್ರೆ ಆಗುತ್ತೆ. ಇದು ರುಬ್ಬೋ ಆಗಿಲ್ಲ ಅಷ್ಟೇ, ಅದಕ್ಕೆ ನೀವು ಆದಷ್ಟು ಎಷ್ಟು ಸಣ್ಣದಾಗಿ ಕಟ್ ಮಾಡ್ತೀರಾ ಅಷ್ಟು ಚೆನ್ನಾಗಿ ಬರುತ್ತೆ. ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಕುಕ್ಕರ್ಗೆ ಹಾಕ್ಬಿಡಬೇಕು. ಮತ್ತು ಸ್ವಲ್ಪ ಉಪ್ಪು, ಹಾಗೆ ಹಸಿಮೆಣ್ಸಿನ್ಕಾಯಿ ಉದ್ದ ಉದ್ದ ಮಾಡಿ, ಅಂದರೆ ಉದ್ದಕ್ಕೆ ಕಟ್ ಮಾಡಿಬಿಟ್ಟು ಹಸಿಮೆಣ್ಸಿನ್ಕಾಯಿನ ಹಾಕ್ಬಿಡಬೇಕು. ಅದು ಖಾರ ಕೊಡುತ್ತೆ, ಅದರಿಂದ ಅಷ್ಟೇ. ಅದಷ್ಟನ್ನು ಹಾಕ್ಬಿಟ್ಟು ಒಂದು 3ರಿಂದ 4 ವಿಷಲ್ ಆಗಲಿ. ಏಕೆಂದರೆ ಬೇಳೆ ಸೊಪ್ಪೆಲ್ಲ ಬೆಂದೋಗ್ಬಿಡುತ್ತೆ, ಆದರೆ ಬೇಳೆ ಚೆನ್ನಾಗಿ ಬೇಯಬೇಕು. ಅದರಿಂದ ನಾನು ಈ ರೀತಿ, ಏಕೆಂದರೆ ಹೋಟೆಲಲ್ಲಿ ಹುಷಾರಿಲ್ಲ ಅಂದಾಗ ಇದೇ ಸಾಂಬಾರೇ ತರುವಂಥದ್ದು ಮೋಹನ್ ಮಾಮ ಯಾವಾಗ್ಲೂ. ಜಾಸ್ತಿ ಈ ಸಾಂಬಾರು ಇರುತ್ತೆ, ಇದು ಬಿಟ್ಟರೆ ಬೇಳೆ ದಾಲು ಈ ಥರದ್ದಿರುತ್ತೆ. ಇದು ಸ್ವಲ್ಪ ಬೇಳೆ ದಾಲ್ ಇರುತ್ತೆ ನೋಡಿ, ಅದೇ ಥರನೇ ಇರುತ್ತೆ. ಅದೇ ಸ್ವಲ್ಪ ಸೊಪ್ಪುಗಳು, ಈರುಳ್ಳಿ, ಟೊಮೆಟೊ ಈ ಥರದ್ದೆಲ್ಲ ಹಾಕಿರ್ತೀವಿ ಅಷ್ಟೇ. ಇದನ್ನೆಲ್ಲ ಒಂದು 3ರಿಂದ 4 ವಿಷಲ್ ಹಾಕಿಸ್ಕೊಳ್ಳೋದು. ಮತ್ತು ಒಗ್ಗರಣೆ ಹಾಕೋದು. ನೀವು ಒಗ್ಗರಣೆ ಎಲ್ಲ ಹಾಕಬೇಕಾದ್ರೆ ಬೇಕಂದರೆ ನೀವು ತರಕಾರಿ ಹಾಕ್ಕೋಬೋದು, ಆಲೂಗಡ್ಡೆ, ಬದನೆಕಾಯಿ ಈ ಥರದ್ದೆಲ್ಲ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ನಾನಿಲ್ಲಿ ಅದು ಯಾವುದೂ ಕೂಡ ಆ್ಯಡ್ ಮಾಡಿಲ್ಲ. ನಾರ್ಮಲ್ಲಾಗಿ ಬೇಳೆ, ಈರುಳ್ಳಿ, ಟೊಮೆಟೊ, ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಈ ಥರದಷ್ಟೇ ಯೂಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನಿಮಗೆ ಬೇಕು ಅಂದರೆ ಏನದು ಬೇರೆ ಸೊಪ್ಪುಗಳು ಅದನ್ನೆಲ್ಲ ಆ್ಯಡ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಕಟ್ಟಿತ್ತು ಅಂತೇಳಿ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಇದನ್ನು ಚಪಾತಿಗೆಲ್ಲ ಮಾಡ್ಕೊಂಡು ತಿಂದರೆ ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಓಕೆ, ಈ ಸೊಪ್ಪಿನ ದಾಲ್ ಫ್ರೈ ಅಂತಲೇ ಹೆಸರಿಡೋಣ ಇದಕ್ಕೆ. ಚೆನ್ನಾಗಿರುತ್ತೆ, ಮಾಡ್ಕೊಂಡು ತಿನ್ನಿ. ಓಕೆ, ಅದು ಕುಕ್ಕರ್ಲಿ ಇಟ್ಟಿದ್ದೀನಿ, ಅದ್ರ ಪಾಡಿಗೆ ಅದು ಆಗ್ತಾಯಿರಲಿ. ಹಾಗೆ ಇದಾದಮೇಲೆ ಒಂದು ಒಗ್ಗರಣೆ ಕೊಟ್ಟರೆ ಅಲ್ಲಿಗೆ ಸೊಪ್ಪು ದಾಲ್ ಫ್ರೈ ಮುಗೀತು ಅಂತೇಳಿ ಅಷ್ಟೇ. ಓಕೆ, ಹಾಗೆ ಮೋಹನ್ ಮಾಮಂಗೆ ಸ್ವಲ್ಪ ಬಾಡಿ ಎಲ್ಲ ಹೀಟಾಗಿದೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ಇದು ಏನು ಹೇಳ್ತಾರೆ ಅಂದರೆ, ಇದು ಬಂದು ಬಾರ್ಲಿ ಅಕ್ಕಿ ಅಂತೇಳಿ ಸಿಗುತ್ತೆ. ಇದು ಹೇಗಿರುತ್ತೆ ಅಂದರೆ ಅದೆಷ್ಟೇ ಬೇಯಿಸಿದ್ರೂ ಅದು ಒಂಥರ ಗಟ್ಟಿ ಗಟ್ಟಿ ಅಂತ ಇರಲ್ಲ, ಸ್ವಲ್ಪ ಸಾಫ್ಟ್ ಆಗುತ್ತೆ. ಆದರೆ ಅದನ್ನು ತಿಂದರೆ ಏನಾಗುತ್ತೆ ಅಂದರೆ ಒಂದು ಸ್ವಲ್ಪ ನೈಸ್ ಅಂದರೆ ಏನು ಹೇಳ್ತಾರೆ, ಜಾರುತ್ತೆ ಅಂತ ಹೇಳ್ತೀವಲ್ಲ, ಆ ಥರ ಆಗ್ತಾ ಇರುತ್ತೆ. ಅದು ಬಾಡಿಗೆ ತಂಪು ಮಾಡುತ್ತೆ. ಅದಕ್ಕೋಸ್ಕರ ಅದನ್ನು ಕಾಳೇನಿದೆ ಅದನ್ನು ರಾತ್ರಿಯೇ ಬಾರ್ಲಿ ಅಕ್ಕಿನ ನೆನೆಸಿದ್ದೆ. ನೆನೆಸ್ಬಿಟ್ಟು ಮಾಡಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತೇಳಿ ಬೇಯಿಸ್ಬಿಟ್ಟು ಅದ್ರ ಗಂಜಿನೂ ಕುಡಿತಾರೆ, ಅದ್ರ ಜೊತೆಗೆ ಆ ಬಾರ್ಲಿ ಅಕ್ಕಿ ಏನಿದೆ ಅದನ್ನು ತಿನ್ಬೋದು. ಅದು ಏನಂದರೆ ಸ್ವಲ್ಪ ಕಷ್ಟ ಅಷ್ಟೇ ತಿನ್ನೋದಕ್ಕೆ, ತಿಂದರೆ ಒಳ್ಳೆಯದು. ಅದಕ್ಕೆ ನಾನು ಮೋಹನ್ ಮಾಮನಿಗೆ ಅದು ಬಾರ್ಲಿ ಅಕ್ಕಿದು ಗಂಜಿ ಮಾಡಿಕೊಡೋಣ ಅಂತೇಳಿ ರಾತ್ರಿಯೇ ನೆನೆಸಿಟ್ಟಿದ್ದೀನಿ. ರಾತ್ರಿಯೇ ನೆನೆಸಿದ್ರೆ ಚೆನ್ನಾಗಿ ನೆಂದಿರುತ್ತೆ, ಮತ್ತು ಬೆಳಿಗ್ಗೆಗೆ ಒಂದು 4-5 ವಿಷಲ್ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಆ ಥರ ಮಾಡ್ತಾಯಿದ್ದೀನಿ. ಏನಂದರೆ ಮೋಹನ್ ಮಾಮ ಗಂಜಿ ಮಾತ್ರ ಕುಡಿತಾರೆ, ಅದು ಬಾರ್ಲಿ ಅಕ್ಕಿ ಏನಿದೆ ಅದನ್ನ ತಿನ್ನಲ್ಲ. ಅದು ಸ್ವಲ್ಪ ಹೇಳಿದ್ನಲ್ಲ ಮೊದಲೇ, ಲೋಳೆ ಲೋಳೆ ಥರನೂ ಸ್ವಲ್ಪ ಆಗುತ್ತೆ ಅದು, ಅದಕ್ಕೆ ಅವ್ರಿಗೆ ತಿನ್ನೋಕ್ಕಾಗಲ್ಲ. ಅದಕ್ಕೆ ಅದನ್ನು ಗಂಜಿ ಅವರಿಗೆ ಆ ಅಕ್ಕಿ ಏನಿದೆ ಅದನ್ನ ಬೀಸಾಕೋದಕ್ಕೆ ಹೊಟ್ಟೆ ಉರಿಯುತ್ತೆ. ಅದಕ್ಕೆ ನಾನು ಅದನ್ನು ಹೀಗೆ ಟಿವಿ ಎಲ್ಲ ನೋಡ್ಬೇಕಾದ್ರೆ ಅದನ್ನು ತೊಗೊಂಡು ಒಂದು ಬೌಲಲ್ಲಿ ಹಾಕಿ ಇಟ್ಕೊಂಡಿರ್ತೀನಿ, ಆಮೇಲೆ ತಿಂತೀನಿ ಅಷ್ಟೇ. ಯಾಕೆಂದರೆ ಸ್ವಲ್ಪ ಉಪ್ಪು ಹಾಕಿರ್ತೀವಲ್ಲ, ಸ್ವಲ್ಪ ಟೇಸ್ಟ್ ಇರುತ್ತೆ, ಚೆನ್ನಾಗೂ ಇರುತ್ತೆ, ತಿನ್ಬೋದು ಆರಾಮಾಗಿ. ಓಕೆ, ಅಲ್ಲಿ ಸೊಪ್ಪಿನ ದಾಲ್ ಫ್ರೈ ರೆಡಿ ಆಗ್ತಿದೆ ಈ ಕಡೆ. ಹಾಗೆ ಮೊಳಕೆ ಕಾಳು ಕಟ್ಟಿ ತುಂಬ ಅಂದರೆ ಮೊಳಕೆ ಕಾಳಿನ ಸಾಂಬಾರು ಮಾಡಿ ತುಂಬ ದಿನ ಆಗಿದೆ ಅಂತ ಹೇಳ್ತಾಯಿದ್ರು ಮೋಹನ್ ಮಾಮ. ಅದಕ್ಕೆ ರಾತ್ರಿಯೇ ನೆನೆಸಿದ್ದೆ, ಅದರದ್ದು ಮೊಳಕೆ ಕಟ್ಟಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಯಾವಾಗ ಬೇಕಾದರೆ ಅವಾಗ ಸಾಂಬಾರು ಮಾಡ್ಕೋಬೋದು ಅಂತೇಳಿ ಅದನ್ನು ಕೂಡ ನೆನೆಸಿದ್ನಲ್ಲ. ಇವಾಗ ನೀರೆಲ್ಲ ಸೋರಿದ ಮೇಲೆ ಅದನ್ನು ಒಂದು ಬಟ್ಟೆಗೆ ಕಟ್ಟಿ ಇಡಬೇಕು. ನನಗೆ ಅದನ್ನು ಬಟ್ಟೆ ಕಟ್ಟಿದ್ರೆ ಒಂಥರ ಸಮಾಧಾನ ಆಗುತ್ತೆ. ಒಬ್ಬೊಬ್ಬರು ಈ ತೂತು ಬೋಸಿ ಅಂತೇಳಿ ಸಿಗುತ್ತೆ ನೋಡಿ, ಅದ್ರಲ್ಲಿ ಹಾಕಿಟ್ಬಿಡ್ತಾರೆ. ಆ ಥರನೂ ಮಾಡ್ಬೋದು. ಅದೇನಾಗುತ್ತೆ, ಫುಲ್ಲು ನೀರೆಲ್ಲ ಹೋಗಿರಲ್ಲ, ಸ್ವಲ್ಪ ನೀರು ಅದೇ ಅಲ್ಲೇ ಇರುತ್ತೆ, ಉಳ್ಕೊಂಡಿರುತ್ತೆ. ಅದೇನಾಗುತ್ತೆ ಲಾಸ್ಟಲ್ಲಿ ಸ್ವಲ್ಪ ಲೋಳೆ ಲೋಳೆ ಥರ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ನನಗೆ ಅಷ್ಟೊಂದು ಸರಿ ಅನಿಸಲ್ಲ. ಆದ್ದರಿಂದ ನಾನು ಒಂದು ಬಟ್ಟೆ ಇಟ್ಕೊಂಡಿದ್ದೀನಿ, ಆ ಬಟ್ಟೆಗೇ ಕಟ್ಟುವಂಥದ್ದು.
ಡೈಲಿ ವೀಡಿಯೋಸ್ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ ನಾನು ಅದೇ ಥರನೇ ಮಾಡುವಂಥದ್ದು ಅಂತೇಳಿ. ಹಾಗೆ ಇವಾಗ ಮೊಳಕೆ ಕಾಳು ಏನಿದೆ ಅದನ್ನು ಕಟ್ಟಿ ಸಾಂಬಾರೆಲ್ಲ ಮಾಡಿದ್ರೆ ಅಷ್ಟು ಟೇಸ್ಟ್ ಇರಲ್ಲ. ಯಾಕೆ ಅಂದರೆ ಇವಾಗ ಹಸಿ ಕಾಳು ಬರ್ತಾಯಿದೆ ನೋಡಿ, ತೊಗರಿಕಾಯಿ ಮತ್ತು ಹಸಿ ಅವರೆಕಾಯಿ ಎಲ್ಲ ಇನ್ಮೇಲೆ ಅದೇ ಸಿಗುತ್ತೆ. ಇವಾಗ ಫಸ್ಟು ಅಂದರೆ ತೊಗರಿಕಾಯಿಗಳು ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಅದು ಹಸಿ ಕಾಳಿರುವಾಗ ಒಣ ಕಾಳುಗಳು ಟೇಸ್ಟ್ ಇರಲ್ಲ ಅಂತಲೇ ಹೇಳುವಂಥದ್ದು. ಬೇಕಾದರೆ ನೀವು ಮಾಡಿ, ಆ ಥರನೇ ಹೇಳ್ತಾರೆ. ಮತ್ತು ಅಷ್ಟು ಚೆನ್ನಾಗೂ ಇರಲ್ಲ, ಅಷ್ಟು ಸಾಂಬಾರು ಟೇಸ್ಟ್ ಇರಲ್ಲ, ನಾರ್ಮಲ್ ಡೇಗೆ ಮಾಡೋ ಥರ ಇರೋದಿಲ್ಲ. ಆದ್ರೂ ಮೋಹನ್ ಮಾಮ ಕೇಳ್ತಿದ್ರಲ್ಲ, ಅದಕ್ಕೆ ಮಾಡೋಣ ಅಂತ ಹೇಳ್ಬಿಟ್ಟು ಮೊಳಕೆ ಕಾಳನ್ನ ಕಟ್ಟಿದ್ದೀನಿ ಅಷ್ಟೇ. ಹಾಗೆ ಇಲ್ಲಿ ಬೇಳೆನ ಕೂಗಿಸ್ಕೊಂಡಿದ್ದೀನಿ ನಾನು. ಇಲ್ಲಿ ಒಂದು 3ರಿಂದ 4 ವಿಷಲ್ ಹಾಕ್ಸ್ಕೊಂಡಿದ್ದೀನಿ. ಹಾಕಿಸ್ಕೊಂಡು ಇವಾಗ ಅದಕ್ಕೆ ಒಂದು ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಕೊಡೋಕ್ಕೆ ಮೊದಲು ಅದನ್ನು ಸೊಪ್ಪೇನಿದೆ ಅದನ್ನು ಸ್ವಲ್ಪ ಮಸಿಬೇಕು. ಅಂದರೆ ಸ್ವಲ್ಪ ಮಸಿಯೋದಕ್ಕೆ ಒಂದು ಇದು ಬರುತ್ತೆ, ಏನೊಂದು ವಸ್ತು ಸಿಗುತ್ತೆ. ಆವಾಗೆಲ್ಲ ಮರದ್ದಿತ್ತು, ಅದಕ್ಕೆ ಏನು ಹೆಸ್ರು ಹೇಳ್ತಾರೆ ಅಂತ ಗೊತ್ತಿಲ್ಲ. ಆ ಮರದ್ರಲ್ಲಿ ಮಸಿತಾಯಿದ್ರು. ಅದು ಸೇಮ್ ಮಜ್ಜಿಗೆ ಕಡಿಯೋ ಮಂತು ಥರನೇ ಇರುತ್ತೆ. ಆದರೆ ಮಜ್ಜಿಗೆ ಕಡಿಯೋ ಮಂತು ಆ ಕಡೆ ಈ ಕಡೆ ಒಂಥರ ಡಿಸೈನ್ ಇರುತ್ತೆ ಸುತ್ತ, ಅದು ಆ ಥರ ಎಲ್ಲ ಸುಮ್ಮನೆ ಪ್ಲೈನ್ ಇರುತ್ತೆ. ಅದರಲ್ಲಿ ಮಸ್ತ್ಬಿಟ್ಟು ಒಂದು ಒಗ್ಗರಣೆ ಕೊಡ್ತಾಯಿದ್ರು. ಅದೇ ಥರ ಸ್ಟೀಲಲ್ಲೂ ಕೂಡ ಸಿಗುತ್ತೆ. ನೀವು ಅದನ್ನು ತೊಗೊಂಡು ಬೇಕಾದ್ರೆ ಸ್ವಲ್ಪ ಮಸ್ದು ಆಮೇಲೆ ಒಗ್ಗರಣೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಏಕೆಂದರೆ ಬೇಳೆ ಫುಲ್ ಎಲ್ಲ ಬೆಂದಿರಲ್ಲ, ಒಂದು ಸ್ವಲ್ಪ ಬೆಂದಿರುತ್ತೆ, ಒಂದು ಸ್ವಲ್ಪ ಬೆಂದಿರಲ್ಲ. ಅದರಿಂದ ನಾನಿಲ್ಲಿ ಸೌಟಲ್ಲೇ ಆದಷ್ಟು ಮಸ್ತ್ಬಿಟ್ಟು ಇವಾಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಗೊತ್ತಲ್ಲ, ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಜೀರಿಗೆ. ಹಾಗೆ ಇತ್ತೀಚೆಗೆ ಇದು ಒಂದು ಅಭ್ಯಾಸ ಮಾಡ್ಕೊಬಿಟ್ಟಿದ್ದೀನಿ. ಏನಂದರೆ ಇಂಗು ನಾನು ಸ್ವಲ್ಪ ಯೂಸೇ ಸ್ವಲ್ಪ ಏನು ಯೂಸೇ ಮಾಡ್ತಾಯಿರಲಿಲ್ಲ, ತಂದು ಇಟ್ಕೊಳ್ತಿದ್ದೆ. ಯಾವಾಗಲಾದರೂ ತುಂಬ ಕಡಿಮೆ ಹಿಂಗೆಲ್ಲ ಯೂಸ್ ಮಾಡ್ತಾಯಿದ್ದಿದ್ದು. ಇತ್ತೀಚೆಗೆ ಇಂಗು ಕೂಡ ಸ್ವಲ್ಪ ಬೇಳೆ ಸಾಂಬಾರು, ಹೀಗೆ ಅವರೆಕಾಯಿ ಸಾಂಬಾರು ಈ ಥರದಕ್ಕೆಲ್ಲ ಸ್ವಲ್ಪ ಇಂಗನ್ನೇ ಹೆಚ್ಚಾಗಿ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನನಗೆ ಆ ಇಂಗದು ಪೌಡರ್ದು ಏನು ಬಾಕ್ಸ್ ಬರುತ್ತೆ ಡಬ್ಬ, ಆ ಡಬ್ಬನ ಓಪನ್ ಮಾಡುವಾಗ ಅದರದ್ದು ಒಂಥರ ಸ್ಮೆಲ್ ಬರುತ್ತೆ ನೋಡಿ. ಆ ಸ್ಮೆಲ್ ನೋಡುವಾಗ ನನಗೆ ಹಿಂಗೆ ಹಾಕಬೇಕು ಅಂತಲೇ ಮನಸ್ಸಾಗ್ತಿರ್ಲಿಲ್ಲ. ಆಮೇಲೆ ಇತ್ತೀಚೆಗೆ ಸ್ವಲ್ಪ ಈ ಥರ ಸ್ಟಾರ್ಟ್ ಮಾಡಿದ್ದೀನಿ, ಹಿಂಗೆಲ್ಲ ಹಾಕಬೇಕು, ಅದು ಒಳ್ಳೆಯದು ಅಂತ ಹೇಳಿದ ಮೇಲೆ. ಏನಕ್ಕೆ ಒಳ್ಳೆಯದು ಏನಂತ ಗೊತ್ತಿಲ್ಲ, ಈ ವಾಯ ಎಲ್ಲ ಹಿಡಿಯುತ್ತೆ ನೋಡಿ ಕಾಲುಗಳು, ಅದಕ್ಕೆಲ್ಲ ಒಳ್ಳೆಯದು ಅಂತ ಹೇಳ್ತಾರೆ. ಏನೋ ಗೊತ್ತಿಲ್ಲ, ಒಳ್ಳೆಯದು ಅಂತ ಹೇಳ್ಬಿಟ್ಟು ನಾನು ಇತ್ತೀಚೆಗೆ ಇಂಗನ್ನು ಸ್ಟಾರ್ಟ್ ಮಾಡಿರುವಂಥದ್ದು. ನಿಮಗೇನಾದರೂ ಇಂಗನ್ನ ಏನಕ್ಕೆ ಯೂಸ್ ಮಾಡ್ತಾರೆ, ಯಾವುದಕ್ಕೆ ಒಳ್ಳೆಯದು ಅಂತ ಏನಾದ್ರು ಗೊತ್ತಿದ್ದರೆ ನನಗೆ ಕಾಮೆಂಟ್ಸ್ ಮಾಡಿ, ನಾನು ತಿಳ್ಕೊಂಡಂಗಾಗುತ್ತೆ. ಓಕೆ.
ಸ್ವಲ್ಪ ಹಿಂಗೆಲ್ಲ ಹಾಕ್ಬಿಟ್ಟು ಒಗ್ಗರಣೆ ಎಲ್ಲ ಆದಮೇಲೆ, ಅಂದರೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಮತ್ತೆ ನೀವು ಹಾಕ್ಬೋದು, ಇಲ್ಲ ಸ್ಕಿಪ್ ಮಾಡ್ತೀನಿ ಅಂದರೂ ಮಾಡ್ಬೋದು. ಹಾಗೆ ಇದೆಲ್ಲ ಆದಮೇಲೆ ಬೇಯಿಸ್ಕೊಂಡಿರೋದನ್ನ ತೆಗೆದು ಒಂದು ಪಾತ್ರೆಗೆ ಹಾಕ್ಬಿಟ್ಟು, ಅಂದರೆ ಒಗ್ಗರಣೆಗೆ ಹಾಕಿರ್ತಾರಲ್ಲ ಅದೇ ಪಾತ್ರೆಗೆ ಹಾಕ್ಬಿಟ್ರೆ ಒಂದು 5 ನಿಮಿಷ ಕುದಿಸಿದ್ರೆ ಆಯಿತು. ನಾನಿಲ್ಲಿ ಸ್ವಲ್ಪ ಬೇಳೆ ಜಾಸ್ತಿನೇ ಇದೆ, ಸೊಪ್ಪು ಕಡಿಮೆನೇ ಇದೆ, ಅಂದರೆ ಚೆನ್ನಾಗಾಗಿತ್ತು. ಒಂದು 5 ನಿಮಿಷ ಕುದಿಯೋಕ್ಕೆ ಬಿಟ್ಟರೆ ಆಯಿತು. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಮತ್ತು ಆಲೂಗಡ್ಡೆ ಬದನೆಕಾಯಿ ಎಲ್ಲ ಯೂಸ್ ಮಾಡ್ತೀನಿ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಅವತ್ತು ಚಪಾತಿ ಮಾಡಿದ್ದೆ. ಚಪಾತಿಗೆ ಕೌಶಿ ಯಾವಾಗಲೂ ಒಂದೇ ಚಪಾತಿ ತಿನ್ನೋದು ಪ್ರತಿದಿನ. ಏನೇ ಸಾಂಬಾರಿದ್ರೂ ಒಂದೇ ಚಪಾತಿ ತಿಂತಾನೆ. ಏನಾದರೂ ತುಂಬ ಚೆನ್ನಾಗಿದ್ದರೆ, ಯಾವುದಾದ್ರೂ ಗ್ರೇವಿ ಈ ಥರದ್ದೆಲ್ಲ ತುಂಬ ಚೆನ್ನಾಗಿದ್ದರೆ ಮಾತ್ರ ಅವನು ಅಥವಾ ಎರಡು ತಿಂತಾನೆ. ಯಾಕೆಂದರೆ ಅವ್ನು ತಿನ್ನೋದೇ 7:45 8 ಗಂಟೆಗೆಲ್ಲ ತಿಂತಾನಲ್ವ, ಅದರಿಂದ ತಿನ್ನೋಕ್ಕಾಗಲ್ಲ ನಿಜ. ಆದರೆ ಒಂದೇ ತಿನ್ನೋದು. ಏನಾದರೂ ಈ ಥರ ಗ್ರೇವಿಗಳು ತುಂಬ ಚೆನ್ನಾಗಿದ್ದರೆ, ಟೇಸ್ಟಿಯಾಗಿದ್ದರೆ ಮಾತ್ರ ಎರಡು ಹೋಗುತ್ತೆ, ಅಂದರೆ ಎರಡು ತಿಂತಾನೆ ಅಂತೇಳಿ. ಆಮೇಲೆ ನಾನು ಯಾವಾಗಲೂ ಅಷ್ಟೇ ಬಾಕ್ಸಿಗೆ ಹಾಕ್ಬಿಟ್ಟು ಒಂದೇ ಚಪಾತಿ ಮಾಡಲ್ಲ, ಎರಡು ಚಪಾತಿ ಮಾಡಿಟ್ಟಿರ್ತೀನಿ. ಅವ್ನಿಗೇನಾದರೂ ಇಷ್ಟ ಆದರೆ ಇನ್ನೊಂದು ಹಾಕ್ಕೊಂಡು ತಿನ್ನಲಿ ಅಂತೇಳಿ. ಯಾವಾಗಲೂ ಚಪಾತಿ ಮಾಡಿದಾಗಲೂ ಪ್ರತಿ ಸಾರಿನೂ ಅದೇ ಥರನೇ ಮಾಡೋದು ನಾನು. ಒಂದೊಂದು ಸರಿ ತಿಂದಿರ್ತಾನೆ ಒಂದು ಚಪಾತಿ, ಅವಾಗ ಹೇಳ್ತಾನೆ ಚೆನ್ನಾಗಿದೆ ಇನ್ನೊಂದು ಚಪಾತಿ ಕೊಡಮ್ಮ ಅಂತ. ಅವಾಗ ಇರಲ್ಲ, ಅವಾಗ ನಾನು ಒತ್ತಿ ಮಾಡುವಾಗ ಲೇಟ್ ಆಗಿಬಿಡುತ್ತೆ ಅಂತೇಳಿ ಯಾವಾಗಲೂ ಎರಡು ಚಪಾತಿ ಮಾಡಿಟ್ಟಿರ್ತೀನಿ ಅಷ್ಟೇ. ಹೇಳ್ತಾ ಇದ್ದ ಚೆನ್ನಾಗಿತ್ತು ಅಂತೇಳಿ ಎರಡು ಚಪಾತಿ ತಿಂದೋದ.
ಹಾಗೆ ನೋಡಿ, ನಮ್ಮ ಗುಮ್ಮಿಗೆ ಚಿಕನ್ ಹಾಕಿಲ್ಲ. ಅವಳು ಒಂದೊಂದ್ಸರಿ ಆಟ ಆಡಿಸ್ತೀನಲ್ಲ, ಅದಕ್ಕೆ ನಾನು ಹಿಂದೆ ಮುಂದೆ ಈ ಥರ ಸುತ್ತುತ್ತಾ ಇರೋದು. ಹಾಗೆ ಒಂದು 4-5 ವಿಷಲೆಲ್ಲ ಹಾಕ್ಸಿದ್ದೀನಿ. ವಿಷಲ್ ಹಾಕ್ಸಿದ್ಮೇಲೆ ಆದಷ್ಟು ತೆಳ್ಳಗೆ ಈ ಥರ ಮಾಡಿದ್ದೀನಿ. ಈ ಥರ ಆಗುತ್ತೆ. ಇದನ್ನು ಇವಾಗ ಮೋಹನ್ ಮಮ್ಮನಿಗೆ ಬಸ್ದ್ಬಿಟ್ಟು ಕೊಡಬೇಕು. ಇದೇ ಥರನೇ ಇರುತ್ತೆ. ಒಬ್ಬೊಬ್ಬರು ಇದನ್ನು ತಿನ್ನಲ್ಲ, ಹಾಗೆ ಬಿಸಾಕ್ಬಿಡ್ತಾರೆ. ಅದು ಗಂಜಿ ಮಾತ್ರ ಕುಟ್ಕೊಳ್ಳೋದು, ಅದು ತಿನ್ನೋಕ್ಕಾಗಲ್ವಲ್ಲ, ಅದಕ್ಕೆ ಅದನ್ನು ಬಿಸಾಕ್ಬಿಡೋದು. ಅಂದರೆ ಬಾರ್ಲಿ ಅಕ್ಕಿ ಏನಿದೆ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಬೆಸ್ಟು ಅಂತ ಅನಿಸುತ್ತೆ ಒಂದೊಂದ್ಸರಿ ನನಗೆ. ಅದು ಬಿಸಾಕೋ ಬದಲು ಮತ್ತು ಅದನ್ನು ತಿನ್ನೋಕ್ಕಾಗಲ್ಲ ಅನ್ನೋ ಬದಲು ಈ ಥರ ಮಾಡಿದ್ರೆ ಬೆಸ್ಟು ಅಂತ ಅನಿಸುತ್ತೆ. ಓಕೆ, ಹಾಗೆ ತಿಂಡಿ ಎಲ್ಲ ತಿಂದ್ಕೊಂಡು ಟೆರೆಸ್ ಮೇಲೆ ಬಂದಿದೆ. ನಿನ್ನೆ ಸಂಜೆ ಬೆಕ್ಕುಗಳು ಇತ್ತು, ಮರಿಗಳು ಕರ್ಗಿ ಎಲ್ಲ ಇತ್ತು. ಆಮೇಲೆ ನೋಡಿದರೆ ನೆಕ್ಸ್ಟ್ ಡೇ ಬಂದಾಗ ಅಲ್ಲಿ ಗುರುವಾರ ಬಂದಾಗ ಬೆಕ್ಕು ಮರಿಗಳಿರಲಿಲ್ಲ. ಎಲ್ಲೋಗಿತ್ತು ಏನು ಅಂತ ಗೊತ್ತಿಲ್ಲ. ಅಂದರೆ ಬೆಕ್ಕು ಏನಾದರೂ ಚೇಂಜ್ ಮಾಡ್ತಿರುತ್ತಲ್ಲ, ಅದಕ್ಕೆ ಎಲ್ಲ ಬೇರೆ ಕಡೆ ಕರ್ಕೊಂಡು ಹೋಗಿದೆ. ನನಗೂ ಕೂಡ ಒಂದು ರೀತಿ ಒಳ್ಳೆಯದೇ, ಏಕೆಂದರೆ ಸುಮ್ಮನೆ ಇಲ್ಲೇ ಇದ್ಬಿಟ್ರೆ ಒಂಥರ ಹಿಂಸೆ, ಪಾಪ ಅವೆಲ್ಲ ಓಡಾಡುತ್ತೆ, ಗಲೀಜು ಮಾಡೋದು, ಸಾಕಪ್ಪ ಸಾಕು ಆ ಥರ ಎಲ್ಲ ಅನಿಸ್ಬಿಡುತ್ತೆ. ಆದ್ದರಿಂದ ನಾನು ಅದಿತ್ತು ಬುಧವಾರ ಗುರುವಾರನೂ ಇತ್ತು ಅನಿಸುತ್ತೆ. ಆಮೇಲೆ ಶುಕ್ರವಾರ ನಾನು ನೋಡಿದ್ದು ಅವಾಗಿರಲಿಲ್ಲ, ಎಲ್ಲೋಗಿದೆ ಏನು ಅಂತ ಗೊತ್ತಿಲ್ಲ. ಆಮೇಲೆ ಹಾಗೆ ಟೆರೆಸ್ ಮೇಲೆ ಪಕ್ಷಿಗಳಿಗೆಲ್ಲ ಅಕ್ಕಿಯೆಲ್ಲ ಹಾಕುವಾಗ ಇನ್ನೊಂದೇನೆಂದರೆ ಈ ಕಡೆ ಹಳಿಗೆ ಅಕ್ಕಿಯೆಲ್ಲ ಹಾಕ್ತೀವಿ ನೋಡಿ, ಅಲ್ಲಿ ಈಗ ಇತ್ತೀಚೆಗೇನಾಗಿದೆ, ಒಂದಿನ ಅಷ್ಟೇ ನೋಡಿದ್ದು ನಾನು, ಪಾರಿವಾಳಗಳು, ಸಾರಿ ಪಾರಿವಾಳ ಅಲ್ಲ, ಗಿಳಿಗಳು ಬಂದಿತ್ತು. ಒಂದೇ ಒಂದು ನೋಡಿದ್ದು, ಅದು ಒಂದು ಗಿಳಿ ಬಂದು ತಿಂತಾಯಿತ್ತು.
ಇಂಗಮ್ಮ.
ಹಾಗೆ ಸಣ್ಣ ಸಣ್ಣ ಗುಬ್ಬಚ್ಚಿಗಳಿರುತ್ತೆ ನೋಡಿ, ಅದು ಕೂಡ ಅಲ್ಲಿ ಬಂದು ತಿಂತಾಯಿತ್ತು. ನೋಡಿಬಿಟ್ಟು ನನಗೆ ಖುಷಿ ಆಯಿತು, ಓಹ್ ಇವಾಗ ಗಿಳಿ ಗುಬ್ಬಚ್ಚಿ ಎಲ್ಲ ಬಂದು ತಿನ್ನೋದಕ್ಕೆ ಸ್ಟಾರ್ಟ್ ಆಗಿದೆಯಾ ಅಂತೇಳಿ. ಅದಾದಮೇಲೆ ನಾನು ಟೆರೆಸ್ ಮೇಲೆ ಇದ್ನಲ್ಲ, ಹಾಗೆ ಅಕ್ಕಿ ಎಲ್ಲ ಹಾಕ್ಬಿಟ್ಟು ಬರುವಾಗ ಸುಮ್ಮನೆ ಟೆರೆಸ್ ಮೇಲಿಂದ ಹೀಗೆ ಬಗ್ ನೋಡೋದೆಲ್ಲ ಮಾಡ್ತಾಯಿರ್ತೀನಿ. ಆವಾಗ ಇದು ಸೌಂಡ್ ಮಾಡ್ತಾನೇ ಇತ್ತು. ಇದು ಸುಮಾರು ದಿನದಿಂದ ಕಾಣಿಸ್ತಾ ಇಲ್ಲ, ಎಲ್ಲೋಗಿತ್ತು ಏನು ಗೊತ್ತಿಲ್ಲ.
ಗುಮಿ ಇಂಗಮ್ಮ.
ಏಕೆಂದರೆ ಈ ಬೆಕ್ಕು ಕೂಡ ಗಂಡು ಬೆಕ್ಕು, ಆದ್ದರಿಂದ ಆ ಬೆಕ್ಕು ಬಂದು ಇದನ್ನು ಕೂಡ ಈಗ ಕಚ್ಚೋದಕ್ಕೆ ಸ್ಟಾರ್ಟ್ ಮಾಡಿದೆ ಅಂತ ಅನಿಸುತ್ತೆ. ಯಾಕೆಂದರೆ ಒಂದೊಂದು ಸರಿ ಸೌಂಡ್ ಆಗ್ತಿರುತ್ತೆ, ಒಂದೊಂದು ಸರಿ ಸೌಂಡ್ ಆಗಲ್ಲ. ಅದಕ್ಕೆ ಒಂದು 3-4 ಡೇಸಿಂದ ಅದು ಇರಲಿಲ್ಲ, ಎಲ್ಲೋಗಿತ್ತು ಅಂತ ಗೊತ್ತಿಲ್ಲ. ನಾನು ಕೌಶಿಗೆಲ್ಲ ಹೇಳ್ತಾಯಿದ್ದೆ, ಕೌಶಿಗೆ ಮೋಹನ್ ಮಮ್ಮನಿಗೆಲ್ಲ ಹೇಳ್ತಾಯಿದ್ದೆ, ಬೆಕ್ಕು ಕಾಣಿಸ್ತಾ ಇಲ್ಲ, ಎಲ್ಲೋಗಿದೆಯೋ ಏನೋ ಅಂತ ಹೇಳ್ತಾಯಿದ್ದೆ. ಅದು ಏನಾದರೂ ಇದ್ರ ಮೇಲೆ ಅಟ್ಯಾಕ್ ಮಾಡ್ತಾ ಇರುತ್ತೆ ಅನಿಸುತ್ತೆ. ಅವಾಗವಾಗ ನಾನು ನೋಡ್ತಾ ಇರ್ತೀನಲ್ಲ, ಅಟ್ಯಾಕ್ ಮಾಡುತ್ತೆ, ಅದೇ ಸೌಂಡ್ ಆಗ್ತಾ ಇರುತ್ತೆ, ಈ ಬೆಕ್ಕ ಏನು ಅಂತ ಗೊತ್ತಿಲ್ಲ. ಅದಕ್ಕೆ ನನಗೆ ಅವತ್ತು ನೋಡಿದಾಗ ಕಾಣಿಸ್ತು ಅಂತ ಹೇಳ್ಬಿಟ್ಟು ಅದಕ್ಕೆ ಸ್ವಲ್ಪ ಫುಡ್ ಹಾಕೋಣ ಅಂದ್ಬಿಟ್ಟು ತೊಗೊಂಡೋಗಿ ಅದಕ್ಕೆ ಫುಡ್ ಹಾಕ್ತಾಯಿದ್ದೆ. ಪಾಪ ಅದಕ್ಕೂ ಕೂಡ ಖುಷಿ ಆಯ್ತು. ಅದು ಹಾಕಿದಾಗ ತಿಂತಾ ಇರುತ್ತೆ ನೋಡಿ, ಆವಾಗ ಅದ್ರ ಖುಷಿನೇ ಬೇರೆ, ಒಂಥರ ಸೌಂಡ್ ಮಾಡಿಕೊಂಡು ತಿಂತಾ ಇರುತ್ತೆ. ಮತ್ತು ಇನ್ನು ಯಾವಾಗ ಬರುತ್ತೋ ಏನೋ ಗೊತ್ತಿಲ್ಲ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಹಾಕ್ಬಿಟ್ಟು ಬಂದೆ. ಹಾಗೆ ಇದು ಲಾಕು ಏನಾಗೋಗಿದೆ ಅಂದರೆ ಫುಲ್ಲು ಗಟ್ಟಿಯಾಗಿಬಿಟ್ಟಿದೆ. ಲಾಕ್ ಮಾಡೋಕ್ಕೆ ಆಗಲ್ಲ ಒಂದೊಂದು ಸರಿ, ತುಂಬ ಗಟ್ಟಿ ಅನಿಸುತ್ತೆ. ಆದ್ದರಿಂದ ಸ್ವಲ್ಪ ಹರಳೆಣ್ಣೆ ಹಾಕೋಣ ಅಂದ್ಬಿಟ್ಟು ಹರಳೆಣ್ಣೆನ ಹಾಕ್ತಾಯಿದ್ದೀನಿ. ಕೊಬ್ಬರಿ ಎಣ್ಣೆ ಸ್ವಲ್ಪ ಬೇಗ ಡ್ರೈ ಆಗಿಬಿಡುತ್ತೆ, ಹರಳೆಣ್ಣೆ ಆದರೆ ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಅದರಿಂದ ತುಂಬ ದಿನ ಇರುತ್ತೆ. ಅದರಿಂದ ಸ್ವಲ್ಪ ಹರಳೆಣ್ಣೆ ಹಾಕ್ಬಿಟ್ಟು ಲಾಕ್ನ ಆನ್ ಮತ್ತು ಆಫ್ ಆ ಥರ ಮಾಡ್ತಾಯಿದ್ದೀನಿ. ಆವಾಗ ಅಂದರೆ ಲಾಕ್ ಮಾಡೋದು ಮತ್ತು ತೆಗಿಯೋದು ಹಾಕೋದು ಆ ಥರ ಮಾಡಿದ್ರೆ ಸ್ವಲ್ಪ ಎಣ್ಣೆ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ, ಆವಾಗ ಈಸಿಯಾಗಿ ಲಾಕ್ ಮಾಡ್ಬೋದು ಅಂಥೇಳಿ. ಒಂದು ಸರಿ ಏನಾಗಿತ್ತು ಅಂದರೆ ಇದೇ ಥರನೇ ಲಾಕ್ ಗಟ್ಟಿಯಾಗಿಬಿಟ್ಟಿತ್ತು, ಅಂದರೆ ತುಂಬ ಕಷ್ಟಪಟ್ಟು ಹಾಕಬೇಕು ಆ ಥರ ಆಗೋಗಿತ್ತು. ನಾನು ಕೀ ಹಾಕ್ಬಿಟ್ಟು ಲಾಕ್ ಮಾಡಿದೆ, ಅರ್ಧ ಕೀ ಕಟ್ಟಾಗೋಯ್ತು. ಮುಂದೆದೇನಿದೆ ಅದು ಕಟ್ಟಾಗೋಯ್ತು, ಹಿಂದೆದು ಬಂತು. ನೋಡಿದರೆ ಮತ್ತೆ ಹೆಂಗೆ ಕೀ ಮತ್ತೆ ಲಾಕ್ ತೆಗಿಬೇಕಲ್ಲ, ಹೇಗೆ ತೆಗಿಯೋದು? ಆಮೇಲೆ ಮುಂದೆ ಮನೆ ಆಂಟಿ ಮನೆಗೆ ಹೋಗಿ ಕಟಿಂಗ್ ಪ್ಲೇಯರೆಲ್ಲ ತಂದು ಅದರಲ್ಲಿ ಸರಿ ಹೋಗಲಿಲ್ಲ. ಕಟಿಂಗ್ ಪ್ಲೇಯರ್ ಎಲ್ಲಾಗುತ್ತೆ, ಹೋಗಲ್ಲ ಒಳಗಡೆ. ಆಮೇಲೆ ಒಂದು ಕಡ್ಡಿ ತೊಗೊಂಡು ಅದನ್ನ ಸರಿ ಮಾಡಿ ಆಮೇಲೆ ಅರ್ಧ ಕಟ್ಟಾಗಿರೋ ಕೀನ ಬೀಳಿಸಿದ್ವಿ ಒಳಗಡೆ, ಅಂದರೆ ಮನೆ ಒಳಗಡೆಗೆ ಬೀಳೋ ಥರ ಮಾಡಿದ್ವಿ. ಮಾಡಾದಮೇಲೆ ಆಮೇಲೆ ಮೋಹನ್ ಮಾಮನಿಗೆ ಫೋನ್ ಮಾಡಿ ಈ ಥರ ಅರ್ಧ ಕೀ ಕಟ್ಟಾಗೋಗಿದೆ, ಈ ಥರ ಆಗೋಯ್ತು ಅಂತೇಳಿ. ಮೋಹನ್ ಮಾಮ ಏನು ಮಾಡ್ತಾರೆ ಅಂದರೆ ಯಾವಾಗಲೂ ಒಂದು ಕೀನ ಗಾಡಿಯಲ್ಲಿ ಇಟ್ಕೊಂಡಿರ್ತಾರೆ, ಒಂದು ಕೀ ನನ್ನ ಹತ್ರ ಇರುತ್ತೆ. ಆದ್ದರಿಂದ ಮೋಹನ್ ಮಾಮ ಬಂದು ಆಮೇಲೆ ಕೀ ಕೊಟ್ಟೋದ್ರು. ಈ ಥರ ಎಲ್ಲ ಆಗಿಬಿಡುತ್ತೆ. ನಿಮಗೂ ಕೂಡ ಈ ಥರ ಅನುಭವ ಆಗಿದೆಯಾ? ನನಗೆ ಫಸ್ಟ್ ಟೈಮು ಆ ಥರ ಆಗಿದ್ದು ಅನುಭವ. ನನಗೆ ಒಂದು ಸ್ವಲ್ಪ ಭಯ ಆಗ್ತಿತ್ತು, ಹೆಂಗಪ್ಪ ಮತ್ತೆ ಡೋರಲ್ಲಿ ಲಾಕೆಲ್ಲ ಓಪನ್ ಮಾಡೋದು ಅಂತೇಳಿ. ಆಮೇಲೆ ಹೆಂಗೋ ಕಷ್ಟಪಟ್ಟು ಓಪನ್ ಮಾಡಿ ಆಯಿತು, ಈ ಥರ ಆಗಿತ್ತು. ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay, bye.